ಸೌದ್ ಹೋಗಿರ್ತದಲ್ಲ, ಕ್ಯಾಪ್ ಹಾಕ್ದೆ ಅಂದ್ರೆ ಜುಮ್ ಜುಮ್ ಅನ್ನೋದು ಕಡಿಮೆ ಆಗ್ತದ, ಬ್ಯಾನಿನೂ ಕಡಿಮೆ ಆಗ್ಬಿಡ್ತದ.
ಉಚಿತ ಆರೋಗ್ಯ ತಪಾಸಣೆಗೆ ಆಲ್ಕೋಡ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಮಹೇಶ್ ನಾಯಕ ಗ್ರಾಮಸ್ಥರಿಗೆ ಕರೆ. ದೇವದುರ್ಗ ತಾಲೂಕಿನ ಆಲ್ಕೋಡ ಗ್ರಾಮದಲ್ಲಿ ರಾಯಚೂರು ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಮತ್ತು ಪ್ರಾಥಮಿಕ ಆರೋಗ್ಯ ಕೇಂದ್ರ ಗಲಗ ಮತ್ತು ಪಿಪಿಎಚ್ಎಫ್ ಪ್ರಣಾ ಯೋಜನೆಯ ಜೆಇ ಹೆಲ್ತ್ ಕೇರ್ ಸಂಯುಕ್ತಾಶ್ರಯದಲ್ಲಿ ಉಚಿತ ಮಹಿಳಾ ಆರೋಗ್ಯ ತಪಾಸಣಾ ಶಿಬಿರವನ್ನ ಮಂಗಳವಾರ ಉದ್ಘಾಟಿಸಿದ್ರು. ನಂತರ ಮಾತನಾಡಿದ ಆಲ್ಕೋಡ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ಮಹೇಶ್ ನಾಯಕ ಅವರು, ಗ್ರಾಮಕ್ಕೆ ನಿಮ್ಮ ಆರೋಗ್ಯ ತಪಾಸಣೆ ಮಾಡಲು ಪಿಪಿಎಚ್ಎಫ್ನವರು ಉಚಿತವಾಗಿ ಆಯೋಜಿಸಿದ್ದು ಶ್ಲಾಘನೀಯವಾದದ್ದು. ಗ್ರಾಮದ ಜನರಿಗೆ ಇದೊಂದು ಉತ್ತಮ ಅವಕಾಶವಾಗಿದ್ದು, ಗ್ರಾಮದ ಪ್ರತಿಯೊಬ್ಬರೂ ಆರೋಗ್ಯ ಸಮಸ್ಯೆಯನ್ನ ತಪ್ಪದೇ ತಪಾಸಣೆ ಮಾಡಿಕೊಳ್ಳಿ. ಸರ್ಕಾರವು ಕೂಡ ಬಡ ಜನರಿಗೆ ಅನೇಕ ಆರೋಗ್ಯ ಸೇವೆಗಳನ್ನ ನೀಡುತ್ತಿದೆ. ದಯವಿಟ್ಟು ಯೋಜನೆಗಳನ್ನ ಬಳಸಿಕೊಳ್ಳಲು ಹೇಳಿದ್ರು.
ಮ್ಯಾನೇಜರ್ ಮೇಡಮ್ ಅವ್ರು ಹೇಳಿದಂಗೆ ಈ ಕಾರ್ಯಕ್ರಮದ ಉದ್ದೇಶ, ಹಿನ್ನೆಲೆ ಎಲ್ಲವನ್ನು ತಿಳಿಸಿ ಹೇಳ್ಯಾರ. ನಿಮಗೆ ನಮ್ಮ ಗ್ರಾಮೀಣ ಭಾಗದಲ್ಲಿ ಏನಾಗ್ತದ, ಅವ್ರು ಅಂದಂಗೆ ಈ ಸರ್ಕಾರಿ ಗುಳಿಗೆ ಅದ, ಸರ್ಕಾರಿ ಆಸ್ಪತ್ರೆ ಅದ, ಈ ಈ ಒಂದು ತಾತ್ಸಾರ ಮನೋಭಾವ ಬಿಡ್ರಿ ಅಂತಕ್ಕಂಥದ್ದು ಅವ್ರ ಉದ್ದೇಶ. ಯಾವುದೇ ಮೆಡಿಸಿನ್ ಇರಲಿ, ಅದು ಕೆಲಸ ಮಾಡ್ತದೆ, ನಿಮ್ಮ ಸಲುವಾಗಿ ಕೆಲಸ ಮಾಡ್ತದೆ ಅದು. ಅದ್ರಲ್ಲಿ ನಮ್ಮಲ್ಲಿ ಒಂದು ಭಾವನೆ, ನಾನು ಪ್ರೈವೇಟ್ ರೊಕ್ಕ ಕೊಟ್ರೇ ಬೆಲೆ, ನೂರು ರೂಪಾಯಿ ಕೊಟ್ಟು ಆರ್ ಎಂ ಪಿ ಡಾಕ್ಟರ್ ತೊಗೊಂಡ್ರೇ ಕಡಿಮೆ ಆಗ್ತದೆ ನನಗೆ. ಆ ಭಾವನೆಯಿಂದ ದೂರ ಇರಿ. ಯಾಕಂದರೆ ಸರ್ಕಾರ ಎಲ್ಲ ಕಾರ್ಯಕ್ರಮಗಳ ಆಯೋಜನೆ ಮಾಡ್ತಕ್ಕಂಥದ್ದು ಇಂಥ ಬಾಣಂತಿ ತಾಯರಿಗೆ, ತಾಯಂದ್ರಿಗೋಸ್ಕರ, ಹಿರಿಯರಿಗೋಸ್ಕರ. ಗ್ರಾಮೀಣ ಜನ ಸಿಟಿಗೆ ಹೋಗಿ ನಗರಕ್ಕೆ ಹೋಗಿ ತೋರ್ಸಕ್ಕೆ ಆಗೋದೇ ಇಲ್ಲ, ಬಡತನ, ದುಡ್ಡಿಲ್ಲ, ಈ ಕಾ ಈ ಕಾರಣಗಳಿಂದನಾಗಿಯೇ ಇಂಥ ಹಲವಾರು ಕಾರ್ಯಕ್ರಮಗಳು ಸರ್ಕಾರದಿಂದ ಬರ್ತದೆ. ಇದನ್ನು ಸದುಪಯೋಗ ಪಡಿಸಿ ದಯಮಾಡಿ ಎಲ್ಲ ತಾಯಂದಿರಿಗೆ ವಿನಂತಿಯನ್ನು ಮಾಡ್ತೇನೆ, ಇದನ್ನು ಸದುಪಯೋಗ ಪಡಿಸ್ಕೊಳ್ಳಿ. ಇದು ನೀವು ಇದೇ ಬಿ ಪಿ ಟೆಸ್ಟ್ ಮಾಡೋಕೆ ಹೋಗ್ರಿ, ಐನೂರು ರೂಪಾಯಿ ತೊಗೊಂತಾರ, ಸಿರುವಾರಿಲ್ಲ ರಾಯಚೂರು ಹೋಗ್ರಿ. ಇದೇ ಶುಗರ್ ಟೆಸ್ಟ್ ಮಾಡೋಕೆ ಹೋಗಿ ದುಡ್ಡು ತೊಗೊಂತಾರ. ಫ್ರೀನಾಗೆ ಸರ್ಕಾರ ಎಲ್ಲ ಯೋಜನೆಗಳು ನಮಗಾಗಿದ್ದಾವ. ಸೊ ಇದನ್ನು ಬಳಕೆ ಮಾಡಿಕೊಡ್ರಿ. ಅವರು ಯಾವ ರೀತಿ ನಾವು ಪ್ರೋಟಿ ಪೌಷ್ಟಿಕ ಆಹಾರ ಸೇವಿಸಬೇಕು, ಬಾಣಂತಿಯರು ಯಾವ ರೀತಿ ಇರಬೇಕು, ಯಾವ ಊಟ ಮಾಡಬೇಕು, ಎಲ್ಲ ಮಾಹಿತಿ ಕೊಡ್ತಾರೆ ನಿಮಗೆ. ಸುಮಾರು ಸರ್ಕಾರ ಎಲ್ಲ ಡಾಕ್ಟರ್ಸ್ ಬಂದಿದ್ದಾರೆ. ಈಗ ಗಂಟಲು ನೋಡೋ ಡಾಕ್ಟರ್ಸು, ಹಲ್ಲು ನೋಡೋ ಡಾಕ್ಟರ್ಸು, ಕಣ್ಣು ನೋಡೋ ಡಾಕ್ಟರ್ಸ್ ಎಲ್ಲರೂ ಬಂದಿದ್ದಾರೆ. ಅದನ್ನು ಸದುಪಯೋಗ ಪಡಿಸಿಕೊಳ್ಳಿ ಅಂತೇಳಿ ನಾನು ಈ ಮೂಲಕ ತಮ್ಮ ಎಲ್ಲ ತಾಯಂದ್ರಲ್ಲಿ ವಿನಂತಿಯನ್ನು ಮಾಡ್ಕೊಳ್ತೇನೆ. ಏನೇ ಆಗಲಿ ಗ್ರಾಮೀಣ ಭಾಗದಲ್ಲಿ ಇಂಥ ಕಾರ್ಯಕ್ರಮಗಳು ನಿಮಗಾಗಿ ಆಯೋಜನೆ ಮಾಡ್ತೇವೆ. ನಾವು ಪಂಚಾಯತಿಯವರು ಇರ್ಬೋದು, ಆರೋಗ್ಯ ಇಲಾಖೆಯವರು ಇರ್ಬೋದು, ಜನ ಜನರಿಗೆ, ಬಡ ಜನರಿಗೆ ರೊಕ್ಕ ಇರ್ಲಾರ್ದೇ ಯೂಸ್ ಆಗಲಿ, ರೊಕ್ಕ ಕೊಡ್ಲಾರ್ದೇ ಉಚಿತವಾಗಿ ಅವ್ರಿಗೆ ಯೂಸ್ ಆಗಲಿ, ಅವ್ರಿಗೆ ಉಪಯೋಗ ಆಗಲಿ, ಅವ್ರ ಆರೋಗ್ಯವಾಗಿ ಇರಲಿ ಅನ್ನೋ ಒಂದು ಸದುದ್ದೇಶದಿಂದ ಈ ಕಾರ್ಯಕ್ರಮ ಆಯೋಜನೆ ಮಾಡಲಾಗ್ತದೆ. ಇದನ್ನು ದಯಮಾಡಿ ತಾವೆಲ್ಲರೂ ಕೂಡ ಸದುಪಯೋಗ ಪಡಿಸಿ.
ನಂತರ ಪ್ರಾಥಮಿಕ ಆರೋಗ್ಯ ಕೇಂದ್ರ ಅಧಿಕಾರಿ ಹುಲಿಗೆಮ್ಮ ಮಾತನಾಡಿ, ಮಹಿಳೆಯರ ಆರೋಗ್ಯ ತಪಾಸಣೆ ಮಾಡಿಸುವ ಉದ್ದೇಶದಿಂದ ಜಂಟಿಯಾಗಿ ಉಚಿತವಾಗಿ ಗರ್ಭಕಂಠ ಕ್ಯಾನ್ಸರ್ ಮತ್ತು ಸ್ತನ ಕ್ಯಾನ್ಸರ್, ಅಧಿಕ ರಕ್ತದ ಒತ್ತಡ, ಎತ್ತರ, ತೂಕ ಹಾಗೂ ಬಿಪಿ ಶುಗರ್ ತಪಾಸಣೆ, ಕಣ್ಣು ತಪಾಸಣೆ, ಬಾಯಿ ಮತ್ತು ಹಲ್ಲು ತಪಾಸಣೆ ಮತ್ತು ಪೌಷ್ಟಿಕ ಆಹಾರ ಸೇವನೆಯ ಕುರಿತು ಪಿಪಿಎಚ್ಎಫ್ ಸಂಸ್ಥೆಯವರು ತಜ್ಞರಿಂದ ಉಚಿತವಾಗಿ ನೀಡುತ್ತಿದ್ದಾರೆ. ಇದನ್ನ ಸದುಪಯೋಗ ಪಡೆದುಕೊಳ್ಳಬೇಕು ಎಂದು ತಿಳಿಸಿದ್ರು. ಈ ಸಂದರ್ಭದಲ್ಲಿ ಮಾತನಾಡಿದ ಮಲೈಕಾ ಅಮೀನಾ, ಪೀಪಲ್ ಟು ಪೀಪಲ್ ಸಂಸ್ಥೆಯ ಪ್ರೋಗ್ರಾಂ ಮ್ಯಾನೇಜರ್ ಮಾತನಾಡಿ, ಉಚಿತ ಆರೋಗ್ಯ ಶಿಬಿರದಲ್ಲಿ ಸಾರ್ವಜನಿಕರಿಗೆ ಉಚಿತವಾಗಿ ಬಿಪಿ ಶುಗರ್ ತಪಾಸಣೆ, ಕಣ್ಣು ತಪಾಸಣೆ, ಹಲ್ಲು ತಪಾಸಣೆ, ಪೌಷ್ಟಿಕ ಆಹಾರದ ಬಗ್ಗೆ ಮಾಹಿತಿ, ಸ್ತ್ರೀರೋಗ ತಜ್ಞರಿಂದ ಮಹಿಳಾ ತಪಾಸಣೆ ಸೇರಿದಂತೆ ತಪಾಸಣೆಯನ್ನ ಮಾತ್ರ ಮಾಡಲಾಗುತ್ತೆ. ಹೆಚ್ಚಿನ ಚಿಕಿತ್ಸೆಗೆ ನಿಮ್ಮ ವ್ಯಾಪ್ತಿಯ ಆರೋಗ್ಯ ಕೇಂದ್ರಗಳಲ್ಲಿ ಸೇವೆ ಪಡೆಯಲು ತಿಳಿಸಿದ್ರು.
ಮೂರು ತಿಂಗಳಿಗೊಮ್ಮೆ ಆಗಲಿ, ನಾಲ್ಕು ತಿಂಗಳಿಗೊಮ್ಮೆ ಆಗಲಿ ಪರೀಕ್ಷೆಗಳನ್ನು ಮಾಡಿಸ್ತಿರ್ಬೇಕು. ಬಿ ಪಿ ಶುಗರ್ ಮಾಡಿಸ್ತಿರ್ಬೇಕು. ಬಿ ಪಿ ಶುಗರ್ ಇದೇನು ದೊಡ್ಡ ಕಾಯಿಲೆ ಅಲ್ಲ, ದೇಹದಲ್ಲಿ ಇರ್ತಕ್ಕಂಥ ಸಮಸ್ಯೆಗಳನ್ನೇ ಹೊರಗೆ ಬರ್ತದೆ. ಅದೇನಿದೆಲ್ಲ ಗುಳಿಗೆ ಮುಖಾಂತರ, ಗುಳಿಗೆ ಹೆಂಗೆ ಹೇಳ್ತಾರೆ ಹಂಗೆ ತೊಗೊಳ್ಳೋವಂಥದ್ದು ನಮ್ಮ ಪ್ರೊಸೆಸ್ ಇದೆ. ಅದು ಗುಳಿಗೆ ಪ್ರಾಥಮಿಕವಾಗಿ ಇಲ್ಲಿ ಏನು ನಾವು ಈ ಕ್ಯಾಂಪಲ್ಲಿ ಮಾಡ್ತೀವಿ, ಅದು ಇಲ್ಲಿ ಟೆಸ್ಟ್ ಮಾಡಿಸ್ಕೊಂಡು ನಿಮ್ಗೆ ಏನಾನ ಜಾಸ್ತಿ ಶುಗರ್ ಇತ್ತು, ಜಾಸ್ತಿ ಬಿ ಪಿ ಇತ್ತು ಅಂತ ಹೇಳಿದ್ರೆ ಹಾಸ್ಪಿಟ್ಲ್ ಇದೆ ನಮ್ಮದು, ನೀವು ನೋಡಿರ್ತಾರಲ್ಲ ಹಾಸ್ಪಿಟ್ಲ್ ಇದೆ, ಅಲ್ಲಿ ಹೋಗಿ ನೀವು ಟೆಸ್ಟ್ ಮಾಡಿದ್ರೆ ಇನ್ನೊಂದು ಟೈಮ್ ಟೆಸ್ಟ್ ಮಾಡಿ ಬಿ ಪಿ ಇದೆ ಇಲ್ಲ ಅಂತ ಫೈನಲ್ ಮಾಡ್ತಾರೆ. ಸೊ ಈ ಕಾರ್ಯಕ್ರಮದಲ್ಲಿ ಏನಂದರೆ ಇಲ್ಲಿ ಎಲ್ಲ ಚಿಕಿತ್ಸೆಗಳಾಗಲ್ಲ. ಇಲ್ಲಿ ಏನು ಮಾಡ್ತೀವಿ, ಕಾಯಿಲೆಗಳನ್ನು ಪತ್ತೆ ಹಚ್ತೀವಿ. ಅದಕ್ಕೆ ಸ್ಕ್ರೀನಿಂಗ್ ಅಂತ ಹೇಳ್ತೀವಿ ನಮ್ಮ ಭಾಷೆದಲ್ಲ, ನಮ್ಮ ವೈದ್ಯಕೀಯ ಭಾಷೆದಲ್ಲಿ ಸ್ಕ್ರೀನಿಂಗ್ ಅಂತ ಹೇಳ್ತೀವಿ. ಇಲ್ಲಿ ಕಾಯಿಲೆಗಳನ್ನು ಪತ್ತೆ ಹಚ್ತೀವಿ. ಯಾರಿಗೆ ಬಿ ಪಿ ಇದೆ, ಶುಗರ್ ಇದೆ, ಆಮೇಲೆ ಕಣ್ಣಿನ ಪ್ರಾಬ್ಲಮ್ ಇದೆ, ಹಲ್ಲಿನ ಪ್ರಾಬ್ಲಮ್ ಇದೆ, ಮಹಿಳೆಯರಿಗೆ ಸಂಬಂಧಪಟ್ಟಂತೆ ಏನಾದ್ರೆ ಸಮಸ್ಯೆಗಳಿದ್ರೆ ಅದನ್ನು ನಾವು ಪಟ್ಟಿ ಮಾಡಿ ಯಾರಿಗೆ ಸಮಸ್ಯೆ ಇದೆ ಅಂತ ಗೊತ್ತಾದರೆ ಮತ್ತೆ ನಿಮಗೆ ಹಾಸ್ಪಿಟ್ಲಿಗೆ ಕರೆದು ಅಲ್ಲಿ ಚಿಕಿತ್ಸೆ ಮಾಡ್ತೀವಿ. ಈಗ ನೋಡ್ರಿ, ಇಲ್ಲಿ ಯಾರಿಗೇನು ಹಲ್ಲು ಸಮಸ್ಯೆ ಐತೆ, ಕಣ್ಣು ಕಾಣ್ತಾ ಇಲ್ಲ ಹಂಗೇನಂದ್ರೆ ಇಲ್ಲಿ ಹಲ್ಲಿನ ಸಲಗನ ಮಷಿನ್ ತರೋಕ್ಕಾಗಲ್ಲ, ಕಣ್ಣಿನ ಸಲಗನ ಮಷಿನ್ ತಂದು ಆಪ್ರೇಷನ್ ಮಾಡೋಕ್ಕಾಗಲ್ಲ. ಇದೆಲ್ಲ ಒಂದು ಸಿಸ್ಟಮೆಟಿಕ್ ಆಗಿ ನಾವು ಒಂದು ರೂಮಲ್ಲೇ ಮಾಡೋದಿರ್ತದೆ. ಅಲ್ಲಿ ಡಾಕ್ಟ್ರ್ ಇರ್ತಾರೆ, ಮಷಿನ್ ದೊಡ್ಡ ದೊಡ್ಡ ಮಷಿನ್ ಇರ್ತದೆ, ಅಲ್ಲೇ ಮಾಡೋಂಥದ್ದು ಇರ್ತದೆ. ಸಣ್ಣ ಪುಟ್ಟ ಸಮಸ್ಯೆಗಳಿಗೆ ಮೊಣಕಾಲು ನೋವು, ಜ್ವರ, ತಲೆನೋವು ಏನೇನಿದ್ರೆ ಇಲ್ಲಿ ನಾವು ನಿಮ್ಗೆ ಗುಳಿಗೆ ಕೊಟ್ಟು ಇಲ್ಲಿ ಚಿಕಿತ್ಸೆ, ಆಮೇಲೆ ಬಿ ಪಿ ಶುಗರನ್ನು ಇಲ್ಲೇ ಮಾಡಿಸ್ತೀವಿ. ಸೊ ಇಲ್ಲಿ ನೋಡ್ತಾ ಇದ್ದೀರಿ ನೀವು, ಅಲ್ಲಿ ಭಾಳಷ್ಟು ಕೌಂಟ್ರುಗಳನ್ನು ಮಾಡಿ ಫಸ್ಟು ನೀವು ಅಲ್ಲಿ ಹೆಸರು ನೋಂದಾವಣೆ ಮಾಡಿಸ್ಕೋಬೇಕು. ಪಕ್ಕದಾಗ ಏನಿದೆಲ್ಲ ನಮ್ಮ ಹೈಟ್ ವೇಟ್ ಸಮ ಚೆಕ್ ಮಾಡ್ತಾರೆ. ಹೈಟ್ ವೇಟ್ ಭಾಳ ಇಂಪಾರ್ಟೆಂಟ್. ಹೈಟು ವೇಟ್ ಏನಾನ ಜಾಸ್ತಿ ಆಯ್ತು ಅಂತ ಹೇಳಿದ್ರೆ ಯಾಕೆ ಜಾಸ್ತಿ ಆಯ್ತು ಅಂತ ನಾವು ನೋಡ್ಕೊಂಡು ಚೆನ್ನಾಗಿ.
ನಂತರ ಫಾಸ್ಟ್ ಫುಡ್ ದುಷ್ಪರಿಣಾಮದ ಕುರಿತು ಪ್ರೊಜೆಕ್ಟರ್ ಮೂಲಕ ಗ್ರಾಮಸ್ಥರಿಗೆ ವಿಷಯವನ್ನ ಬಿತ್ತರಿಸಿದ್ರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ಮಹೇಶ್ ನಾಯಕ, ಪಿಎಚ್ಒ ಹುಲಿಗೆಮ್ಮ, ಮಹಿಳಾ ವೈದ್ಯರು ಡಾಕ್ಟರ್ ಅಪೇಕ್ಷಾ, ದಂತ ತಜ್ಞರು ಡಾಕ್ಟರ್ ವಿಷ್ಣು, ಕಣ್ಣು ತಜ್ಞರು ವರದರಾಜ್, ಪಿಪಿಎಚ್ಎಫ್ ಸಿಬ್ಬಂದಿ ಮುತ್ತಣ್ಣ, ಆಫ್ರಿಯಾ, ಸಾನಿಯಾ, ಆಶಾ ಕಾರ್ಯಕರ್ತರು, ಗ್ರಾಮಸ್ಥರು, ಸ್ವಯಂ ಸೇವಕರು ಇದ್ದರು.
ರಮೇಶ್ ಆಲ್ಕೋಡ. ಹ್ಞೂ, ಹೆಂಗೆ ಒಂದು ಹೆಲ್ತ್ ಕ್ಯಾಂಪ್ ಉಪಯೋಗ ಆಯ್ತಾ?
ಉಪಯೋಗ ಆಯ್ತು ಸರ್. ಎಲ್ಲ ಇಲ್ಲಿ ಬಸ್ಸಿನ ಅನುಕೂಲ ಅಲ್ರಿ, ಬೇರೆ ಕಡೆ ಹೋಗಕ್ಕೆ. ಹಂಗಾಗಿ ಬೀದರ್ ಪದರಿಗೆ ಹೋಗಕ್ಕೆ ಇಲ್ಲಿ ಅನುಕೂಲ ಆಗೈತೆ ಸರ್.
ಹ್ಞೂ, ಅನುಕೂಲ ಆಗ್ಯದಲ್ಲ?
ಅನುಕೂಲ ಆಗೈತೆ ಸರ್.
ಎಷ್ಟು ಜನ ಸೇರಿದ್ರಿ ಇವತ್ತಿಲ್ಲಿ?
ಏ ಜಗ್ಗಿ ಬ ಕಂಡಂಗೆ ಜನ ಸೇರ್ತೀವಿ ಸರ್.
ಹ್ಞೂ, ಏನೇನು ತಪಾಸಣೆ ಆಯ್ತು ಇಲ್ಲಿ?
ಹಿಂಗೆ ಬರೋದು ಬರೋದು ಬರೋದು. ತಪಸ್ಸು ಸರ್, ಕಣ್ಣು ಅವು ಬಿ ಪಿ ಶುಗರು
ಹ್ಞೂ, ಹ್ಞೂ, ಆಗ್ಯಾವಲ್ಲ, ಆಗ್ಬೇಕಾ ಈ ರೀತಿ ಮತ್ತೆ ಮತ್ತೆ?
ಆಗ್ಬೇಕು ಸರ್, ಆದ್ರೆ ಒಳ್ಳೇದಾಗ್ತದೆ ಸರ್ ಇದು.
ನಮ್ಮ ಹೆಸರು ಮೀನಾಕ್ಷಿ ರೀ.
ಹ್ಞೂ
ಇಲ್ಲಿ ಕ್ಯಾಂಪ್ ಮಾಡಿದಕ್ಕೆ ನಮ್ಗೆ ಸ್ವಲ್ಪ ಒಳ್ಳೇದಾಯ್ತು ರೀ. ಕಣ್ಣಿನ ಕಣ್ಣು ಕರ್ ತೋರ್ಸಕ್ಕೆ ಕರ್ಕೊಂಬಂದಿದ್ವಿ, ಅವರಿಗೆ ಚಸ್ಮಾ ಇಸ್ಕೊಟ್ಟಿವಿ ರೀ. ಆಮೇಲೆ ಹೆಣ್ಣು ಮಕ್ಕಳಿಗೆ ಪರ್ಸ್ನಲ್ ಪರ್ಗೆ ಪ್ರಾಬ್ಲಮ್ ಇತ್ತು, ಅವ್ರಿಗೆ ತೋರಿಸಿದೀವಿ ರೀ. ಗರ್ಭಿಣಿಯವ್ರಿಗೆ ತೋರಿಸಿದೀವಿ ರೀ. ನಮಗೆಲ್ಲ ಒಳ್ಳೇದು ಅನಿಸ್ತು ರೀ.
ಕಣ್ಣಿನ ತಪಾಸಣೆ,
ಕಣ್ಣಿನ ತಪಾಸಣೆ ಇತ್ತು ರೀ, ಹಲ್ಲಿನ ತಪಾಸಣೆ ಇತ್ತು, ಬಿ ಪಿ ಶುಗರು ರಕ್ತ ಪರೀಕ್ಷೆ ಇತ್ತು ರೀ,
ಹ್ಞೂ.
ಗರ್ಭಿಣಿಯರ ಚೆಕಪ್.
ಗರ್ಭಿಣಿಯವರು ಚೆಕಪ್ ಇತ್ತು ರೀ.
ಓ, ಎಷ್ಟು ಹಳ್ಳಿಗಳ ಜನರು ಬಂದಿದ್ರು ಇಲ್ಲಿ?
ಇಲ್ಲಿ ಮುನ್ನೂರು ಮುನ್ನೂರ ಐವತ್ತು ಟಾರ್ಗೆಟ್ ಆಗೈತ್ರಿ.
ಬಂದಿದ್ರು ನಾ ಮುನ್ನೂರು ನಾಲ್ಕುನೂರು ಜನ ಬಂದಿದ್ರು ರೀ.
ಹೌದಾ? ಕಾರ್ಯಕ್ರಮಗಳು ಮತ್ತೆ ಮತ್ತೆ ಆಗ್ಬೇಕಾ?
ಆಗ್ಬೇಕ್ರಿ.
ಆಗ್ಬೇಕ್ರಿ, ಆದ್ರೆ ನಮಗೂ ಇಲ್ಲಿ ಕರ್ಕೊಂಬರಕ ಸಮೀಪ ಹತ್ರ ಆದ್ರೆ ನಮಗೂ ಚಲೋ ಅನಿಸ್ತದ್ರಿ. ಇಲ್ಲಿದ್ದ ಅರಕೇರಿಗೆ ಹೋಗ್ಬೇಕಂದ್ರ ತ್ರಾಸ ಆಗ್ತದ್ರಿ.
ನಾವು ಎಲ್ಲ ಜನ್ರಾಗ ಬೆರ್ತು ಅದು ಇದು ಮಾಡ್ತೀವಿ ರೀ.
ಹ್ಞೂ ಹ್ಞೂ
ತಿಂಗಳ ತಿಂಗಳಾದ್ರ ಬಿ ಪಿ ಶುಗರ್ ಇರೋರಿಗೆ ಗುಳಿಗೆ ಅದು ಎಲ್ಲ ವ್ಯವಸ್ಥೆ ಇರ್ತದ್ರಿ. ಕರ್ಕೊಂಬಂದು ಎಲ್ಲ ಕೊಡಿಸ್ತೀವಿ ಅಂತ ನಮ್ಮ ಮೇಲೆ ಅವ್ರಿಗೆ ನಂಬಿಕೆ ಇರ್ತದ್ರಿ.
ಹ್ಞೂ ಹ್ಞೂ ಹ್ಞೂ.
ಗರ್ಭಿಣಿಯವ್ರನ್ನ ಅಲ್ಲಿಗೆ ಗಾಡಿಯಲ್ಲಿ ಬಸ್ಸಲ್ಲಿ ಕರ್ಕೊಂಡು ಹೋಗೋದಕ್ಕಿಂತ ಇಲ್ಲೇ ತಿಂಗಳ ತಪಾಸಣೆ ಆದ್ರ ನಾವಿಲ್ಲಿ ಕರ್ಕೊಂಡು ಬಂದು ಮಾಡಿಸ್ತೀವಿ ಅಂತ ನಮ್ಮ ಮೇಲೆ ಒಂದು ವಿಶ್ವಾಸ ಇಟ್ಟು ಬಂದಿರ್ತಾರ್ರಿ ಅವರು.
ಇಲ್ಲಿ ತಿಂಗಳ ತಪಾಸಣೆ.